ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಮೂಡಲಗಿ ತಾಲೂಕಿನ ನಾಗನೂರಿನಲ್ಲಿ ಆಯೋಜಿಸಲಾಗಿದ್ದ ಹದಿನೇಳು ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ಬೆಳಗಾವಿ ವಿಭಾಗ ಮಟ್ಟದ ಕ್ರೀಡಾಕೂಟದಲ್ಲಿ ಹಾವೇರಿ ಜಿಲ್ಲೆಯನ್ನ ಪ್ರತಿನಿಧಿಸಿದ್ದ ಈ ತಂಡವು ಫೈನಲ್ಸ್ನಲ್ಲಿ ಚಿಕ್ಕೋಡಿ ಜಿಲ್ಲಾ ತಂಡದ ವಿರುದ್ಧ ಸ್ಪರ್ಧಿಸಿತ್ತು. ಆದರೆ ಗೆಲುವಿನ ಸ್ಪಷ್ಟ ಅವಕಾಶವಿದ್ದರೂ ಕ್ರೀಡಾ ನಿಯಮಾವಳಿಗಳನ್ನ ಗಾಳಿಗೆ ತೂರಿ ಏಕಪಕ್ಷೀಯ ತೀರ್ಪುಗಳನ್ನು ನೀಡುವ ಮೂಲಕ ಹಾವೇರಿ ಜಿಲ್ಲಾ ತಂಡವನ್ನ ಸೋಲಿಸಲಾಯಿತು ಎಂಬುದು ಪ್ರಮುಖ ದೂರು. ವಿವಾದಕ್ಕೆ ಪ್ರಮುಖ ಕಾರಣ ಜಿಲ್ಲಾ ತಂಡಗಳ ಆಯ್ಕೆ ಮಾಡುವಾಗ ಕ್ರೀಡಾ ನಿಯಮಾವಳಿಗಳ ಪ್ರಕಾರ ಎಸ್ಜೆಎಫ್ಐ ಮಾನದಂಡಗಳನ್ವಯ ಆಟಗಾರರನ್ನ ಆಯ್ಕೆ ಮಾಡದೆ ಒಂದೇ ಶಾಲೆಯ ಆಟಗಾರರನ್ನ ಮಾತ್ರ ಆಡಿಸಿರುವುದು ಕೂಡ ಕ್ರೀಡಾ ಸ್ಫೂರ್ತಿಗೆ ವಿರುದ್ಧವಾಗಿದೆ ಎಂಬ ಆಕ್ಷೇಪ ವ್ಯಕ್ತವಾಗಿದೆ. ಇದಲ್ಲದೆ ನಿರ್ಣಾಯಕ ಪಂದ್ಯಗಳಲ್ಲಿ ಸ್ಥಳೀಯ ಜಿಲ್ಲೆಯ ತೀರ್ಪುಗಾರರನ್ನೇ ನೇಮಕ ಮಾಡಿರುವುದು, ಸುಮಾರು ಐವತ್ತಕ್ಕೂ ಹೆಚ್ಚು ತೀರ್ಪುಗಾರರು ಬೇರೆ ಬೇರೆ ಜಿಲ್ಲೆಗಳಿಂದ ಕ್ರೀಡಾಕೂಟಕ್ಕೆ ಆಗಮಿಸಿದ್ದರು. ಜಿಲ್ಲೆಯ ಪಂದ್ಯಗಳ ನಿರ್ವಹಣೆಗೆ ತಮ್ಮದೇ ಜಿಲ್ಲೆಯ ತೀರ್ಪುಗಾರರನ್ನ ನಿಯೋಜಿಸಿ ಅವರ ಮೇಲೆ ತಮ್ಮ ಜಿಲ್ಲೆಯೇ ಗೆಲ್ಲಬೇಕು ಎಂದು ಒತ್ತಡ ಹೇರಲಾಗಿದೆ ಎಂದು ದೂರಲಾಗಿದೆ. ಈ ಬೆಳವಣಿಗೆಯಿಂದಾಗಿ ಇತರೆ ಜಿಲ್ಲೆಗಳಿಂದ ಬಂದ ತೀರ್ಪುಗಾರರು ತೀವ್ರ ಬೇಸರಗೊಂಡು ಕ್ರೀಡಾಕೂಟದ ಮಧ್ಯದಲ್ಲಿ ನಿರ್ಗಮಿಸಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ರಾಜ್ಯ ಮಟ್ಟದ ಖೋ ಖೋ ಸ್ಪರ್ಧೆಗಳು ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಲಿರುವ ಹಿನ್ನೆಲೆಯಲ್ಲಿ ಈ ಅನ್ಯಾಯದ ಕುರಿತು ಕೂಡಲೇ ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸಬೇಕು ಎಂದು ಶಾಸಕರ ಮೂಲಕ ಕ್ರೀಡಾಪಟುವಿನ ಪಾಲಕರು, ದಲಿತ ಸಂಘಟನೆಗಳು ಮತ್ತು ಕ್ರೀಡಾ ಪ್ರೋತ್ಸಾಹಕರು ಬೆಳಗಾವಿ ವಿಭಾಗ ಮಟ್ಟದ ಕ್ರೀಡಾ ಇಲಾಖೆಗೆ ಮನವಿ ಮಾಡಿಕೊಂಡಿದ್ದಾರೆ. ನ್ಯಾಯಯುತ ತನಿಖೆ ನಡೆಸಿ ಕ್ರೀಡಾ ಸಮಗ್ರತೆಯನ್ನ ಎತ್ತಿ ಹಿಡಿಯುವಂತೆ ಶಿಗ್ಗಾವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಯಾಸರ ಖಾನ್ ಪಠಾಣ ಆಗ್ರಹಿಸಿದರು. ವರದಿ ಸೋಮಶೇಖರ ಲಮಾಣಿ.
ಹೇಳು, ವಿಷಯ ಹೇಳು.
ಸರ್, ಮೊನ್ನೆ ವಿಭಾಗ ಮಟ್ಟದ ಸ್ಪೋರ್ಟ್ಸ್ ಹೋಗಿ ಸರ್, ನಾಗನೂರಲ್ಲಿ, ಚಿಕ್ಕೋಡಿ ಸರ್, ಬೆಳಗಾವಿ ಸರ್.
ಹ್ಞೂ.
ಅಲ್ಲಿ ಏನಾಗಿದೆ ಅಂದ್ರೆ ಸರ್, ನಮ್ಮ team Jakkanakatti team sir, school team ರೀ.
ಹ್ಞೂ.
ಅಲ್ಲಿ ಫೈನಲಿಗೆ ಹೋಗಿದ್ವಿ ಸರ್ ನಾವು. ಅದೇ ಜಿಲ್ಲೆದವರು ಅದೇ ತಾಲೂಕಿನಾಗ ಮ್ಯಾಚ್ ಆಡ್ಸಿದ್ದು ಸರ್. ಒಂದೇ ಮೀಟಿಂಗ್ ಒಳಗೆ ಏನು ಹೇಳಿದ್ರು ಸರ್, ಹಂಗೆ ಆಡ್ಸಂಗಿಲ್ಲ ಅಂತ ಹೇಳಿದ್ರು ಸರ್. ಅದಾಯ್ತು, ಅನ್ಯಾಯ ಮಾಡಿ ಸರ್. ನಾವು ಎಂಟು ಪಾಯಿಂಟ್ ನಮ್ಗೆ ಲೀಡ್ ಇದ್ರು ನಮ್ಗೆ ಸೋಲ್ಸಿದ್ರು, ಅದು ಹೋಯ್ತು ಸರ್. ಈ ಮಕ್ಕಳು ಸರ, ಅದ್ರೊಳಗೆ ಆಡಿದ ಮಕ್ಕಳು ಬೇರೆ ಸರ್. ಅಲ್ಲಿ ಡಿಸ್ಟಿಕ್ಕಿಂದ ಮೂವ್ ಮಾಡಿದ, ಪುಷ್ ಮಾಡಿದ ಹುಡುಗ್ರು ಬೇರೆ ಸರ್. ಅದ್ರೊಳಗೆ ಸರ ಪ್ರೈಮರಿ ಅಂಡರ್ ಫೋರ್ಟೀನು ಆಡಿದ್ರು ಅದಾರ ಸರ್. ಮತ್ತು ಹೊಳ್ಳಿ ಬಂದು ಹೈಸ್ಕೂಲು ಆಡಿದಾರೆ ಸರ್.
ಇಲ್ಲ ಐತೆ sir photo sir, with photo sir.
ಅದ್ರ ಸಂಬಂಧ ಸರ್.
Photo ಸಮೇತ.
ಈ one two three four five number extra sir ಅಲ್ಲಿ.
ಇವು ಬ್ಯಾಡ್ ಅಪೀಲ್ ಆದ್ಮೇಲೆ ಸರ್, ಏಳು ಗಂಟೆ ಮೇಲೆ ಟಾರ್ಚ್ ಹಚ್ಚಿ ಹಚ್ಚಿ ಮ್ಯಾಚ್ ಆಡ್ಸಿದ್ದಾರೆ ಸರ್.
ಮಾರ್ಕ್ ಮಾಡಿದ್ರು.
ಇದು ಕಮಿಷನರ್ಗೂ ಹೇಳಿ ಸರ್, ನೀನು ಕೊಟ್ಟಿದ್ದೀವಿ ಸರ್ ಲೆಟರ್ ಸರ್.
ಕಮಿಷನರ್ಗೆ ಹೋಗಿ ಸರ್, ನಿನ್ನೆ ಕೊಟ್ಟು ಸರ್, ಬೆಂಗಳೂರು ಹೆಡ್ ಆಫೀಸಿಗೆ ಎಲ್ಲ ಲೆಟ್ರ್ ಹಾಕಿದ್ಮೇಲೆ ಸರ್.
ನೀವು ಒಂದು ಫೋನ್ ಮಾಡಿ. ಅವ್ರು
ಐದನೇ ಈಗ ನಾಲ್ಕನೇ ತಾರೀಕಿಗೆ ರಿಪೋರ್ಟಿಂಗ್ ಇದೆ ಸರ್ ಸ್ಟೇಟ್
ಇವ್ರು ಕಮಿಷನರು ಮೂವ್ ಮಾಡತ್ತಾರ್ರಿ ಮುಂದೆ
ಬೆಂಗಳೂರಾಗ ಸ್ಟೇಟ್ ಲೆವೆಲ್ ಮ್ಯಾಚ್ ಸರ್.
ಸರ್. ಈಗ ಮೂರು ಸೆಲೆಕ್ಷನ್ ತಗೊಂಡಿದ್ದಾರೆ ಸರ್.
ಅದನ್ನ. ಅವ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೊಳಂತ ಅವ್ರು.
ನಮ್ಮ ಟೀಮ್ ಅಲ್ಲಿ ಹೋದ್ರು ಸರ್ ಡಿಸ್ಕ್ವಾಲಿಫೈ ಆಗ್ತದೆ ಸರ್ ಈಗ ಬೆಳಗಾವಿ ಡಿವಿಷನ್.
ಇಲ್ಲ, ಇದು ಹಿಯರಿಂಗ್ ಎಲ್ಲಿ ಐತಿ?
ಹೇಳಿ ಸರ್.
ಅದು ರಿಪೋರ್ಟಿಂಗ್ ಆಗ್ಲಾರ್ದು.
ನಾವು ಸರ ಮೇಲೂ ಮಾಡಿದ್ದೀವಿ ಸರ, ಮನವಿನೂ ಕೊಟ್ಟು ಬಂದಾಗ
ಇಲ್ಲ, ಈಗ ನೀವು ಮುಟ್ಟಿದ್ದನ್ನೆಲ್ಲ ಅವ್ರು ಹೇಳ್ಯಾರ, ಅವರು ಸೀರಿಯಸ್ ಅದಾರ.
ಹಾಂ ಸರ್.
ನಾನು ನಾಳೆ ಬೆಳಗ್ಗೆ ಇನ್ನೊಮ್ಮೆ ಮಾತಾಡ್ತೀನಿ. ಮಾತಾಡಿ ಸಂಬಂಧಪಟ್ಟರೆ ಬೇಕಾದ್ರಲ್ಲಿ ಡಿ ಡಿ ಪಿ ಆಗು ಮಾತಾಡ್ತೀನಿ. ಮಾಹಿತಿ ತಗೊಂಡು ಸೋಮವಾರ ಬೆಳಗ್ಗೆ ಇದಕ್ಕೆ ನಿಂದ್ರ ನಾವು ಎಲ್ಲಾರು ಬರುವ ನಾಲ್ಕು ಮಂದಿ ಬರ್ರಿ. ಅದೇ ಸುಮ್ಮನೆ ನಾಲ್ಕು ಮಂದಿ ಇದ್ರು ಅದೇ ಕೆಲಸ, ಹತ್ತು ಮಂದಿ ಇದ್ರು ಅದೇ ಕೆಲಸ. ನಾವು ಬಿ ಅವ್ರು ಕುತ್ಕೊಂಡು ಅದನ್ನ ಬರಬರಿ ಮಾಡ್ತೇವೆ. ಓಕೆ. ಈಗ ಅವ್ರು ಏನ್ ಹೇಳ್ತಾರ, ಈಗ ನಾವು ಮೀಡಿಯಾಕ್ಕೆ ಹೋಗ್ತೀವಿ ಅಂತ, ನಮ್ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋದಾಗ್ತೈತಿ ಇದು. ಹಿಂಗೆ ಹೆಂಗ್ ನಿರ್ಲಕ್ಷ್ಯ ಮಾಡ್ತಾರ ಅವರು? ಅಲ್ರಿ, ಆ, ವಿಜೇತ ತಂಡದ ಆರು ಮಂದಿ ತಗೋಬೇಕು, ಬೇರೆಯವ್ರಿಗೆ ಒಂದ್ ನಾಲ್ಕು ಮಂದಿ ತಗೋಬೇಕು. ಗೈಡ್ಲೈನ್ಸ್ ಎಲ್ಲ ಬಿಟ್ಟು ಹೆಂಗ್ ಇವರು ಸೆಲೆಕ್ಷನ್ ಮಾಡ್ತಾರ? ಮತ್ತ ಅದ್ರಾಗ ನೋಡಿದ್ರ ಇದು
ಪ್ರೈಮರಿ ಸರ್, ವಿಶಿಲು ಅದೇ ಊರು
ಸರಿ, ಇದ್ರಾಗ ಯಾರು ತಪ್ಪು ಮಾಡ್ಯಾರ ನೋಡ್ರಿ, ಅದ್ರಾಗ ಯಾರು ತಪ್ಪಿತಸ್ಥರದಾರ ಅವ್ರು ಸಸ್ಪೆಂಡ್ ಮಾಡುವಂತ ಕೆಲಸ ಆಗ್ಬೇಕು ನೋಡ್ರಿ.
ರೆಫ್ರಿ ಕೂಡ ಅದ್ರಾಗ ಅವ್ರ.
ಈಗಿಲ್ಲ ಅಂದ್ರೆ ಈಗ ಬೆಳಗಾಂ ಅಧಿವೇಶನದಾಗ ಇವೆಲ್ಲ ವಿಚಾರ ರೇಸ್ ಮಾಡುವಂತ ಪರಿಸ್ಥಿತಿ ಬರಬಾರ್ದು.
ನಮ್ಮ ಟೀಮ್ ವಿಜಯಶಾಲಿ.
ಯಾಕಂತ ಹೇಳಿದ್ರೆ ನೋಡ್ರಿ, ನಾನು ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಇವು ಇವೆಲ್ಲ ಏನಾಗ್ತಾವು, ಕ್ರೀಡಾ ಕ್ರೀಡೆಯಲ್ಲಿ ಇದೆಲ್ಲ ಆಗ್ಬಾರ್ದಲ್ಲ ಇದು.
ನಮ್ಮ
ಅಲ್ಲ, ಪ್ರೈಮರಿ ಮಕ್ಕಳಿಗೆಲ್ಲ ಸೇರ್ಸ್ಯಾರ ಅದರಲ್ಲಿ. ಆಮೇಲೆ ಇವರು ಕರೆಕ್ಟ್ ಇನ್ವೆಸ್ಟಿಗೇಷನ್ ಮಾಡಿ ಇವ್ರು ಎಲ್ಲಾ ಡೀಟೇಲ್ಸ್ ತಗೊಂಡ್ ಬಂದಾರ. ಸೊ ದಯವಿಟ್ಟು ನೀವು ಇದನ್ನ ಸೀರಿಯಸ್ ಆಗಿ ಚರ್ಚೆ ಮಾಡಿ ಅದನ್ನ ಸ್ಟಾಪ್ ಮಾಡಿ ಅದು ವಾಪಸ್ ಆಟ ಆಡಂಗ ಆಗ್ಬೇಕದು.
ಡೇಟ್ ಇಲ್ಲ ಅಂತ ಹೇಳಿ. ಹಾಂ, ಇಲ್ಲ, ನಮಗೆ ಜಯಶಾಲಿ, ನಮ್ಮ ತಂಡ ಜಯಶಾಲಿ.
ಹ್ಮ್ ನನಗೆ ಯಾವಾಗ ನೀವು ಹೇಳ್ತೀರಾ ಇದ್ರ ಬಗ್ಗೆ?
ಸರ್, ಡೇಟ್ ಇಲ್ಲ.
ಯಾಕಂದ್ರ ರೀ ಟೀಮ್ ಕಳ್ಸೋಣ ಅದನ್ನ.
ಸರ, ಟೈಮ್ ಇಲ್ರಿ, ನಾಲ್ಕನೇ ತಾರೀಕು.
ಯಾಕಂದ್ರೆ ಮತ್ತೆ ಐದನೇ ತಾರೀಕಿಗೆ ಸ್ಟೇಟ್ ಹಂಗ್ರು ಮುಂದೂಡಕ್ ಆಗೋದಿಲ್ಲ. ಮತ್ತೆ ಹಿಂಗ ಟೈಮ್ ಪಾಸ್ ಮಾಡ್ಕೊಂಡು ಅಟ್ಲೀಸ್ಟ್ ಏನ್ ಮಾಡ್ರಿ, ಆ ಟೀಮಿಗೆ ಡಿಸ್ಕ್ವಾಲಿಫೈ ಮಾಡಿ ಈ ಟೀಮಿಗೆ ವಿನ್ ಮಾಡಿ ಈ ಟೀಮಿಗೆ ಕಳಿಸ್ರಿ ಸ್ಟೇಟಿಗೆ ನೀವು.
ಹಾಂ ಸರ್, ಶಿಗ್ಗಾಂವ್ ಕೆ ಆರ್ ಸರ್.
ಹ್ಮ್ ಹ್ಮ್ ಆಮೇಲೆ ಎಲ್ಲರಿಗಿಂತ ದೊಡ್ಡ ಧೋಕಾ ಏನ್ ಗೊತ್ತೈತೇನ್ರಿ, ಅವ ಅಂಪೈರ್ ಅದೇ ಊರವನಂತೆ.
Doctor sir.
ಅಲ್ಲ, ಮತ್ತೆ ಅದೆಲ್ಲ ನೀವು ಎನ್ಕ್ವೈರಿ ಮಾಡ್ರಿ. ಇವ್ರು ಮಾಡಿದಂತ ಅಲಿಗೇಷನ್ ಅನ್ನ ನೀವು ಕ್ರಾಸ್ ವೆರಿಫೈ ಮಾಡ್ಬೇಕಲ್ಲ.
ಸರ್, ಕೆಲವೊಂದಿಷ್ಟು ಔಟು ನಾವು ನಮ್ಮ ಟೀಮ್ಗೆ ಯಾವ ಥರ ಮೋಸ ಮಾಡಿದ್ದಾರೆ ಸರ್?
ಹ್ಮ್
ನಮ್ಮ ಟೀಮ್ ಸರ್ ಯಾವ ಥರ ಮೋಸ ಮಾಡಿದ್ದಾರೆ?
ಹಾ
ಔಟ್ ಇಲ್ಲ ಸರ್, ಔಟ್ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ನೀವು ವೆರಿಫೈ ಮಾಡ್ಕೊಂಡು ನಾಳೆ ನಾ ಮಾತಾಡಲ್ಲ ನಿಮ್ಗೆ ಬೆಳಗ್ಗೆ.
ಸರ್, ಟೈಮ್ ಇಲ್ಲ ಅಂತ ಹೇಳಿ, ಟೈಮ್ ಇಲ್ಲ ಅಂತ ಹೇಳಿ ಸರ್.
ಆದ್ರೆ ಬಿ ಇದು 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 ಕನ್ಕ್ಲೂಷನ್ ಆಗೋವರೆಗೆ ಯಾವ ಟೀಮು ಸ್ಟೇಟಕ್ಕೆ ಹೋಗ್ಬಾರ್ದು.
ಅದು ಎರಡು
ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಕಳಿಸ್ಬೇಕು. ಎಲ್ಲ ಈಗ ಸ್ಪೋರ್ಟ್ಸ್ನಾಗ ಹಿಂಗೆಲ್ಲ ಬಂದ್ರೆ ಹೆಂಗ್ರಿ ಇದು?
ಅಲ್ಲಾದರೂ ಅಲ್ಲಾದರೂ ಡಿಸ್ಕ್ವಾಲಿಫೈ ಆಕೈತೆ ಅಂತ ಹೇಳಿ,
ವಿಚಿತ್ರ ಐತ್ರಿ ಬ.
ಅಲ್ಲಾದರೂ ಡಿಸ್ಕ್ವಾಲಿಫೈ.
ಹ್ಮ್.